ಹಲೋ, ನಮಸ್ಕಾರ. ನಿಮ್ಮ ಪ್ರೀತಿಯ Lucky vanu. ಇವತ್ತಿನ ವಿಡಿಯೋದಲ್ಲಿ ಈಸಿಯಾಗಿ ಹೇಗೆ ರವೆ ಉಪ್ಪಿಟ್ಟನ್ನು ತುಂಬ ಕಡಿಮೆ ಸಮಯದಲ್ಲಿ ಮಾಡೋ ಹಾಗೆ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿಕೊಂಡು ಬ್ಯಾಚುಲರ್ಸ್ ಕೂಡ ಬೇಗನೆ ಮಾಡ್ಕೊಳ್ಬೋದು. ಅವರೆಕಾಳು ಉಪ್ಪಿಟ್ಟು, ಅದರಲ್ಲೂ ಎಕ್ಸ್ಪೆಷಲಿ ಅವರೆಕಾಳು ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ, ಯಾರು ಬೇಕಾದ್ರೂ ಇಷ್ಟಪಡ್ತಾರೆ, ಬೇಡ ಅನ್ನೋರೇ ಇರಲ್ಲ. ಹಾಗಾಗಿ ನಾನು ಒಂದು ಐದಾರು ಮೆಣಸಿನ್ಕಾಯಿ, ಒಂದೆರಡು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕಾಯಿ ತುರಿ ಇಷ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಕಡೆ ರವೆನ ಹುರ್ಕೊಳ್ತಾ ಇದ್ದೀನಿ. ಈ ರವೆನ ಚೆನ್ನಾಗಿ ಹುರ್ಕೋಬೇಕು, ಅದು ಒಂದು ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ಆಮೇಲೆ ಒಂದು ಐವತ್ತು ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಡು ಆ ಎಣ್ಣೆ ಚೆನ್ನಾಗಿ ಒಂದು ಸ್ವಲ್ಪ ಕಾಯಿದ ಮೇಲೆ ಸಾಸಿವೆ, ಒಂದು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ, ಜೊತೆಗೆ ಅಷ್ಟೇ ಕಡಲೆಬೇಳೆ, ಒಂದೊಂದು ಸ್ಪೂನಷ್ಟು ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಆದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಇದು ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಫೈನ್ ಫ್ರೈ ಆಗಬೇಕು. ಅಂದರೆ ಹೊಂಬಣ್ಣ ಬರಬೇಕು ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂದರೆ ಸ್ವಲ್ಪ ಉಪ್ಪನ್ನು ಉದುರಿಸ್ಕೊಂಡ್ರೆ ಮೇಲೆ ಬೇಗನೆ ಫ್ರೈ ಆಗುತ್ತೆ, ಬೇಗ ಫ್ರೈ ಆಗಿ ಮೆಲ್ಟ್ ಆಗುತ್ತೆ. ಇದು ಈರುಳ್ಳಿ ತುಂಬ ಚೆನ್ನಾಗಿ ಇದಾಗುತ್ತೆ. ಆಮೇಲೆ ನೀವು ಟೊಮೆಟೊನ ಆ್ಯಡ್ ಮಾಡಿಕೊಂಡು ಟೊಮೆಟೊನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಟೇಸ್ಟ್ ಬರಬೇಕು ಉಪ್ಪಿಟ್ಟು ಅಂದರೆ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದಮೇಲೆ ನೀಟಾಗಿ ಫ್ರೈ ಆಗಬೇಕು. ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಹಸಿ ಬಿಸಿ ಆಗುತ್ತೆ, ಚೆನ್ನಾಗಾಗಲ್ಲ ತಿನ್ನೋದಕ್ಕೆ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಹೀಗೆ ಒಂದು ಐದು ನಿಮಿಷನಾದರೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಟೊಮೆಟೊ ಚೆನ್ನಾಗಿ ಮ್ಯಾಶ್ ಆಗಬೇಕು. ಹೇಗೆ ಅಂದರೆ ನಮ್ಮ ಬಾಯಿಗೆ ಹಾಕಿದ್ರೆ ಅದು ಹಂಗೇ ಹೋಗಂಗಿರಬೇಕು, ಅದು ಬಿಟ್ಬಿಟ್ಟು ಕಚ್ಚ ಪಚ್ಚ ಅಂತ ಅಗ್ಗಿಯಂಗಿರಬಾರ್ದು. ನೋಡಿ, ಈ ಥರ ನೀಟಾಗಿ ಇದು ಫ್ರೈ ಮಾಡ್ಕೊಂಡಾದಮೇಲೆ ಹೀಗೆ ಇದು ಬ್ಯಾಚುಲರ್ಸು ಬೇಗನೆ ಮಾಡ್ಕೊ ತಿನ್ನುವಂಥ ತಿಂಡಿ. ಭಾನುವಾರ ಅಥವಾ ಸಾಟರ್ಡೆ ಯಾವತ್ತಾದರೂ ನಾನೊಂದು ಐವತ್ತು ಗ್ರಾಮಷ್ಟು ಅವರೆಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಒಂದು ನಾಲ್ಕೈದು ವಿಷಲ್ ಬೇಯಿಸ್ಕೊಂಡ್ರೆ ಇದು ತುಂಬಾ ಉಪ್ಪಿಟ್ಟಿನ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವರೆಕಾಳನ್ನು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಅಂದರೆ ಇದ್ರ ಜೊತೆಗೂ ಸ್ವಲ್ಪ ಖಾರ ಉಪ್ಪು ಇಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ರುಚಿ ಚೆನ್ನಾಗಿ ಕೊಡುತ್ತೆ.
ಎಕ್ಸ್ಟ್ರಾರ್ಡಿನರಿ ರುಚಿ ಕೊಡುತ್ತೆ ಅವರೆಕಾಳು. ಇದು ನಾನು ಕಾಳು ಬೇಯಿಸಿರೋ ಅಂಥ ನೀರಿಗೆ ಒಂದು ಅರ್ಧ ಲೋಟ ನೀರು ಬಂದಿದೆ, ಅದಕ್ಕೂ ಜೊತೆ ಸೇರಿಸಿ ಒಂದೂವರೆ ಆ ಕಪ್ಪಲ್ಲಿ ಒಂದೂವರೆ ಕಪ್ಪು ರವೆ ಹಾಕ್ಕೊಂಡಿದ್ದೀನಿ, ಮೂರು ಕಪ್ಪು ನೀರು ಹಾಕ್ಕೊಳ್ತೀನಿ. ಆವಾಗ ಕರೆಕ್ಟು ಮೆಜರ್ಮೆಂಟ್ ಬರುತ್ತೆ. ಮೂರು ಕಪ್ ಹಾಕ್ಕೊಂಡು ಚೆನ್ನಾಗಿ ಅದು ಕುದಿ ಬರೋವರೆಗೂ ಅದಕ್ಕೆ ಉಪ್ಪು ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಂಡು ಕುದಿ ಬರೋವರೆಗೂ ನಾನು ವೆಯ್ಟ್ ಮಾಡಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪಾಗೋಂಥ ಚಾನ್ಸಸ್ ಇರುತ್ತೆ, ಏಕೆಂದರೆ ನಾವು ಅವರೆಕಾಳು ಬೇಯಿಸುವಾಗ ಕೂಡ ಹಾಕಿರ್ತೀವಿ, ಈರುಳ್ಳಿ ಫ್ರೈ ಆಗಲಿ ಅಂತಲೂ ಆಗು ಸ್ವಲ್ಪ ಹಾಕಿರ್ತೀವಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಡಿ, ಮುಚ್ಚಿಬಿಡಿ, ಏನಾದ್ರು ಒಂದು ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಕುದೀಲಿ ಚೆನ್ನಾಗಿ. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇದು ಕುದ್ದಾದಮೇಲೆ ನೀವು ರವೆನ ಆ್ಯಡ್ ಮಾಡ್ಕೊತಾ ಹೋಗಬೇಕು. ರವೆನ ಆ್ಯಡ್ ಮಾಡ್ಕೊತಾ ಹೋಗಿ ಚೆನ್ನಾಗಿ ಕುದ್ದಿದೆ ನೋಡಿ. ಇವಾಗ ಸೌಟಲ್ಲಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತಗೊಂಡು ಹೀಗೆ ಅದನ್ನು ತಿರುತ್ತಾ ಹೋದರೆ ಗಂಟು ಬೀಳಲ್ಲ. ಗಂಟು ಬೀಳಬಾರ್ದಲ್ವ ಉಪ್ಪಿಟ್ಟು, ಗಂಟು ಬೀಳ್ದಂಗೆ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಇನ್ನೂ ಸಾಫ್ಟ್ ಬೇಕು ಉಪ್ಪಿಟ್ಟು ಅನ್ನೋಂಗಿದ್ರೆ ನೀವು ಒಂದು ಎರಡು ಸ್ಪೂನು ಮೊಸರು ಹಾಕ್ಕೊಂಡ್ರೆ ತುಂಬಾ ಸಾಫ್ಟಾಗಿರುತ್ತೆ. ಹೀಗೇ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಉಪ್ಪಿಟ್ಟು ರೆಡಿ ಆಯಿತು. ಇವಾಗ ನಾವು ಬಡ್ಸ್ಕೊಂಡು ತಿನ್ನೋದಕ್ಕೆ ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ಪ್ರತಿಯೊಬ್ಬರು subscribe ಮಾಡೋದು ಮರಿಬೇಡಿ.